ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಪದಗಳನ್ನು ಬಿಡಿಸಿ ಬರೆಯುವುದು ಹೇಗೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಹತ್ತಾರು, 10 ಪ್ಲಸ್ 6 ಹತ್ತಾರು. ಎರಡನೇದು ಕೇಳಿರೆಲ್ಲ, ಕೇಳಿರಿ ಪ್ಲಸ್ ಎಲ್ಲ. ನೂರಾರು, ನೂರು ಪ್ಲಸ್ ಆರು. ಊರಾಚೆ, ಊರು ಪ್ಲಸ್ ಆಚೆ. ನಮ್ಮೂರು, ನಮ್ಮ ಪ್ಲಸ್ ಊರು ನಮ್ಮೂರು. ಒಂದೊಂದು, ಒಂದು ಪ್ಲಸ್ ಒಂದು ಒಂದೊಂದು. ನೆಲವೀಗ, ನೆಲವು ಪ್ಲಸ್ ಈಗ ನೆಲವೀಗ. ಮನೆಗೆರಡು, ಮನೆಗೆ ಪ್ಲಸ್ ಎರಡು ಮನೆಗೆರಡು. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಅವರಲ್ಲೊಬ್ಬ, ಅವರಲ್ಲಿ ಪ್ಲಸ್ ಒಬ್ಬ ಅವರಲ್ಲೊಬ್ಬ. ಮರಗಳಿದ್ದವು, ಮರಗಳು ಪ್ಲಸ್ ಇದ್ದವು ಮರಗಳಿದ್ದವು. ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ ಒಳಗೊಳಗೆ. ಗುಹೆಯನ್ನು, ಗುಹೆ ಪ್ಲಸ್ ಅನ್ನು ಗುಹೆಯನ್ನು. ದುಃಖವಾಯಿತು, ದುಃಖ ಪ್ಲಸ್ ಆಯಿತು ದುಃಖವಾಯಿತು. ವಿಶ್ವಾದ್ಯಂತ, ವಿಶ್ವದ ಪ್ಲಸ್ ಆದ್ಯಂತ ವಿಶ್ವಾದ್ಯಂತ. ನೆಕ್ಸ್ಟ್ ಕೋಟ್ಯಂತರ, ಕೋಟಿ ಪ್ಲಸ್ ಅಂತರ ಕೋಟ್ಯಂತರ. ನೆಕ್ಸ್ಟ್ ನೂರಾಯಿತು, ನೂರು ಪ್ಲಸ್ ಆಯಿತು ನೂರಾಯಿತು. ತಿಂಗಳಿಗೊಮ್ಮೆ, ತಿಂಗಳಿಗೆ ಪ್ಲಸ್ ಒಮ್ಮೆ ತಿಂಗಳಿಗೊಮ್ಮೆ. ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ ನಾವೆಲ್ಲರೂ. ಕಡಲೊಂದೇ, ಕಡಲು ಪ್ಲಸ್ ಒಂದೇ ಕಡಲೊಂದೇ. ಚಿಕ್ಕೆಗಳಿದ್ದರು, ಚಿಕ್ಕೆಗಳು ಪ್ಲಸ್ ಇದ್ದರು ಚಿಕ್ಕೆಗಳಿದ್ದರು. ಬಿಳುಪೊಂದೇ, ಬಿಳುಪು ಪ್ಲಸ್ ಒಂದೇ ಬಿಳುಪೊಂದೇ. ಗಿರಿಯನ್ನು, ಗಿರಿ ಪ್ಲಸ್ ಅನ್ನು ಗಿರಿಯನ್ನು. ಹೊಲವನ್ನು, ಹೊಲ ಪ್ಲಸ್ ಅನ್ನು ಹೊಲವನ್ನು. ಹೂವಿಂದ, ಹೂ ಪ್ಲಸ್ ಇಂದ ಹೂವಿಂದ. ನೋಡಿದ್ರಲ್ಲ ವೀಕ್ಷಕರೇ, ಪದಗಳನ್ನು ಹೇಗೆ ಬಿಡಿಸಿ ಬರೆಯುವುದಂತ. ಇನ್ನೂ ಹೆಚ್ಚು ಹೆಚ್ಚು ಪದಗಳನ್ನು ಬಿಡಿಸಿ ಬರೆಯುವುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.